ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ತಮ್ಮನೇಲಿ ನೋಡೇ ಇರ್ತೀರಾ. ಹೌದು, ನನ್ನ ಒಂದು ಚಾನಲ್ ಮೋನೋ ಆಯಿತು. ನಿಮ್ಮೆಲ್ಲರ ಒಂದು ಪ್ರೀತಿ ಸಹಕಾರದಿಂದ ನನ್ನ ಚಾನಲ್ ಮೋನೋ ಆಯಿತು. ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ನನ್ನ ಮೇಲೆ. ತುಂಬಾ ನನಗೊಂದು ಸಪೋರ್ಟ್ ಕೊಟ್ಟಿದ್ದೀರಾ, ಫಸ್ಟಿಂದ ಲಾಸ್ಟ್ವರೆಗೂ ತುಂಬಾ ಸಪೋರ್ಟ್ ಕೊಟ್ಟಿದ್ದೀರಾ. Thank you. ಈ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ನನ್ನ ಮೇಲೆ, ಹೀಗೆ ನಾನು ಬೆಳೆಸ್ತಾ ಇದ್ದರೆ ಮುಂದಕ್ಕೂ ಹಾಗೆ ಬೆಳೆಸಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಿಮ್ಮ ಒಂದು ಸಹಾಯ, ನಿಮ್ಮ ಒಂದು ಸಹಕಾರ ಇಲ್ಲದಂತೆ ನನ್ನ ಚಾನಲ್ ಮೋನೋ ಆಗೋಕ್ಕಾಗ್ತಿದ್ದಿಲ್ಲ. ತುಂಬಾ ಒಂದು ಸಪೋರ್ಟ್ ಕೊಟ್ಟಿದ್ದೀರಾ. ನನ್ನೆಲ್ಲ ಅಕ್ಕ ತಂಗಿರು ಅಣ್ಣ ತಮ್ಮಂದಿರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೆ ಬಂದು ಮತ್ತು ಕೆಲವೊಂದು ತಪ್ಪುಗಳನ್ನ ನಾನು ಮಾಡಿದ್ದೆ. ನಾನು ಮಾಡಿದ ಮಿಸ್ಟೇಕ್ನ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. ಆ ಥರ ಪಟ್ಟರೆ ನಿರಾಸೆ ಅಂತ ಅಂದ್ಕೊಳ್ಳೋಂಗೆ ಆ ಥರ ಪಡೋಕ್ಕೆ ಹೋಗ್ಬಾರ್ದು. ನಾನು ಮಾಡಿದ ಕೆಲಸನೂ ಅಷ್ಟೇ, ಆ ಥರ ಪಟ್ಟೆ ಆ ಥರ ಪಟ್ಟೆ ನಾನು ಮೋನೋ ಅಪ್ಲಿಕೇಶನ್ ಬಂದ ತಕ್ಷಣ ನಾನು ಈ ಚಾನಲ್ ಏನು ಚೆಕ್ ಮಾಡ್ದಂತೆ ನೀಟಾಗಿ ಅಪ್ಲಿಕೇಶನ್ ಹಾಕ್ಬಿಟ್ಟೆ. ಆಮೇಲೆ ರೀಕಂಟೆಂಟ್ ಅಂತ ಬಂತು. ತುಂಬಾ ಬೇಜಾರಾಗ್ಬಿಡ್ತು, ಏನು ಮಿಸ್ಟೇಕ್ ಮಾಡಿದೆ ಏನು ಅಂತ ನಂಗೆ ಗೊತ್ತಾಗಲಿಲ್ಲ. ತುಂಬ ಜನನ ಕೇಳಿದೆ, ಕೆಲವರು ನೆಗೆಟಿವು ಹೇಳಿದ್ರು, ಇದು ಮೊನಿಟೇಷನ್ ಆನ್ ಆಗಲ್ಲ ಅಂತಲೂ ಹೇಳಿದರು ತುಂಬ ಜನ. ಇದು ಡೌಟೇ ಇದು ಡೌಟೇ ಅಂತಲೂ ಕೆಲವರು ಹೇಳಿದ್ರು. ಕೆಲವರು ಏನು ಹೇಳೋಕ್ಕಾಗಲ್ಲ ಬಿಡಿ, ಕೆ ಏನೇನೋ ಇದು ಮಾಡಿದರು. ನನಗೆ ಏನು ಮಾಡಬೇಕು ಅಂತ ಯಾರೂ ನನಗೆ ಸರಿಯಾಗಿ ರೆಸ್ಪಾನ್ಸ್ ಕೊಡಲಿಲ್ಲ. ಆಗ ನಾನು ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಬೇರೆ ಯಾರೂ ಇಲ್ಲ, ಅರುಣ್ ಸರ್ನ ಕಾಂಟ್ಯಾಕ್ಟ್ ಮಾಡಿದೆ. ಅರುಣ್ ಸರ್ನ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಅವರು ಒಂದು ಸರ್ ಈ ಥರ ಆಗಿದೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಂತಂದೆ. ಪಾಪ ಅವರು ತಕ್ಷಣ ನನಗೆ ಇದು ಮಾಡಿದ್ರು, ರಿಪ್ಲೈ ಕೊಟ್ಟರು. ರಿಪ್ಲೈ ಕೊಟ್ಬಿಟ್ಟು ಸರ್ ಈ ಥರ ಆಗಿದೆ, ನನಗೆ ಏನು ಏನಂತ ತೋರಿಸ್ಕೊಡಿ ಅಂತ ಹೇಳಿದೆ. ಆವಾಗ ಸರಿ ಅಂತೇಳಿ ನನ್ನ ಚಾನಲೆಲ್ಲ ಚೆಕ್ ಮಾಡಿದ್ರು. ಚಾನಲೆಲ್ಲ ಚೆಕ್ ಮಾಡಿಬಿಟ್ಟು ಸ್ವಲ್ಪ ಮಿಸ್ಟೇಕ್ ಇದೆ ಚಾನಲಲ್ಲಿ ಅಂತಂದರು. ಮತ್ತು ನಾನು ರಿ ಎರಡನೇ ಕಂಟೆಂಟ್ ರಿಪ್ಲೈ ಬಂತು. ಆವಾಗಲೂ ಬೈ ಮಿಸ್ಟೇಕ್ ಮಾಡಿದೆ. ಆಲ್ಮೋಸ್ಟ್ ಈ ಚಾನ್ಸ್ ಸಿಕ್ಕಿದ್ದು ಮೂರನೇ ಸಲ ನನಗೆ. ಯಾಕಂದ್ರೆ ನಾನು ಹೋಪ್ಸ್ ಕಳ್ಕೊಂಬಿಟ್ಟೆ, ಹೋಯ್ತು ನನ್ನ ಚಾನಲು ಅಂತ ತುಂಬಾ ಹೋಪ್ಸ್ ಕಳ್ಕೊಂಡು ತುಂಬಾ ಬೇಜಾರಾಗ್ಬಿಡ್ತು. ಯಾಕಂದರೆ ಒಂದು ಸಲ ಆದರೂ ಓಕೆ, ಎರಡು ಸರಿನೂ ಅದೇ ಥರ ಅಂತ. ಆಗ ಅರುಣ್ ಸರು ನೀಟಾಗಿ ಎಲ್ಲ ಚೆಕ್ ಮಾಡಿ ಯಾವ್ಯಾವ ವೀಡಿಯೋಸ್ಗಳನ್ನ ಡಿಲೀಟ್ ಮಾಡಬೇಕು ಅದನ್ನೆಲ್ಲ ಡಿಲೀಟ್ ಮಾಡಿಸಿದ್ರು. ಡಿಲೀಟ್ ಮಾಡಿಸಿ ತುಂಬಾ ನಾನು ಇನ್ಸ್ಟಾಗ್ರಾಮ್ದೆಲ್ಲ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೆ, ಇದು ರೀಲ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದೆ. ಆಮೇಲೆ ದೇವಸ್ಥಾನದ ಗಂಟೆ, ಪಾಪು ವಿಡಿಯೋ ತುಂಬಾ ಇತ್ತು, ತುಂಬಾ ಮಿಸ್ಟೇಕ್ ಇತ್ತು. ಎಲ್ಲನೂ ಚೆಕ್ ಮಾಡಿ ನೀಟಾಗಿ ಒಂದು ಚಾನಲ್ ಇದು ಮಾಡಿ ಮೊನಿಟೇಷನ್ ಆನ್ ಮಾಡಿಕೊಟ್ರು. ಫ್ರೀಯಾಗೇ ಮಾಡಿಕೊಟ್ರು, ಒಂದು ರೂಪಾಯಿನೂ ತೊಗೊಳ್ಳಿಲ್ಲ ಅವರು. ತುಂಬಾ ಖುಷಿಯಾಗುತ್ತೆ. Thank you Arun sir, ನಿಮ್ಮ ಋಣನ ನಾನು ಎಂದೂ ಮರೆಯಲ್ಲ. ಯಾಕಂದರೆ ನನ್ನ ಒಂದೊಂದು ಮೆಸೇಜಿಗೂ ಸಾವಧಾನ, ಯಾಕಂದರೆ ತುಂಬಾ ಬ್ಯುಸಿ ಇರೋಂಥ ವ್ಯಕ್ತಿ, ತುಂಬಾ ಸಿಂಪಲ್ಲಾಗಿ ನನಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡು, ಯಾಕಂದರೆ ನನಗೆ ಇಂಗ್ಲೀಷ್ ಬರಲ್ಲ, ಅದರಿಂದಾಗಿ ಅವರು ನೀಟಾಗಿ ನನಗೆ ಕನ್ನಡದಲ್ಲೇ ಮೆಸೇಜ್ ಮಾಡಿ ನೀಟಾಗಿ ಎಲ್ಲ ಪ್ರತಿಯೊಂದನ್ನು ನೀಟಾಗಿ ಹೇಳ್ಕೊಟ್ರು. ಮೋನೋ ಆಗೋಗಿ ಜಾಯಿನ್ ಬಟನ್ ತಗೊಳ್ಳೋವರೆಗೂ ಅವರೇ ನನಗೆಲ್ಲ ಹೆಲ್ಪ್ ಮಾಡಿದ್ದು. ಒಂದೇ ಒಂದು ರೂಪಾಯಿ ಅವ್ರು ನನ್ನ ಹತ್ರ ದುಡ್ಡು ತೊಗೊಳ್ಳಿಲ್ಲ, ನೀಟಾಗಿ ನನಗೆ ಮೋನೋ ಮಾಡಿಕೊಟ್ರು. Thank you Arun sir, ನಾನು ಯಾವಾಗಲೂ ನಿಮಗೆ ಋಣಿಯಾಗಿರ್ತೀನಿ. ಹಾಂ, thank you sir. ಇದು ನಾನು ಯಾಕಂದರೆ ನಾನು ಇದ್ರ ಮೇಲೆ ಹೋಪ್ಸೇ ಕಳ್ಕೊಂಬಿಟ್ಟಿದ್ದೆ, ನಾನು ಹೋಯ್ತು ಅಂತ.
ತುಂಬಾ ಖುಷಿ ಆಗ್ತೈತೆ. ಆಲ್ಮೋಸ್ಟು ಶುಕ್ರವಾರ ದಿನವೇ ನಾನು ಈ ವಿಡಿಯೋ ಮಾಡಬೇಕಾಗಿತ್ತು. ಬೇಜಾರು ಮಾಡ್ಕೊಳ್ಳಿ, ಸ್ವಲ್ಪ ಕೆಲಸದ ಬ್ಯುಸಿ ಕಾರಣದಿಂದ ಹಬ್ಬದ ಹಬ್ಬದ ಕೆಲಸ ನಡೀತಾ ಇತ್ತು. ಹಾಗಾಗಿ ಅದ್ರ ಕಾರಣದಿಂದ ಸ್ವಲ್ಪ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೇಜಾರು ಮಾಡ್ಕೋಬೇಡಿ. Thank you ನಿಮ್ಮೆಲ್ಲರ ಒಂದು ಪ್ರೀತಿ ಸಹಕಾರದಿಂದ. ಹಾಗೆ ಇದರಲ್ಲಿಗೆ ನನಗೆ ಒಂದು ತುಂಬಾ ಶ್ರಮಪಟ್ಟಂಥ ಒಂದು ನಾಲ್ಕು ಜನ ಇದ್ದಾರೆ, ನನ್ನ ಬೆಸ್ಟ್ ಫ್ರೆಂಡ್ಸ್ಗಳಂತಲೇ ಹೇಳ್ಬೋದು, ತಂಗಿದಿರು ಅಣ್ಣಂದಿರು. ಯಾಕಂದರೆ ಇನ್ನು ಎಲ್ಲ ನೇಮು ಹೇಳೋಕ್ಕೋದ್ರೆ ಒಬ್ರಿಗೆ ಒಬ್ರಿಗೆ ಬೇಜಾರಾಗುತ್ತೆ. ನನಗೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಬೆಸ್ಟ್ ಅಂದರೆ ಬೆಸ್ಟಾಗಿದ್ದು ಇಬ್ಬರು ತಂಗಿ ಮೂರು ಜನ ಅಣ್ಣಂದಿರು. ತುಂಬಾ ಒಂದು ಸಪೋರ್ಟಿಂಗ್ ನನ್ನ ಜೊತೆಯಾಗಿ ನಿಂತ್ಕೊಂಡ್ರು. ಯಾಕಂದರೆ ಅವ್ರು ಎಷ್ಟು ನಾನು ಎಷ್ಟು ಆಸೆ ಪಟ್ಟಿದ್ದೆ ಏನೋ ಗೊತ್ತಿಲ್ಲ, ಅದಕ್ಕಿಂತ ನೂರಷ್ಟು ಆಸೆ ಪಟ್ಟಂಥವರೇ ನನ್ನ ಇಬ್ಬರು ತಂಗಿದಿರು ಮತ್ತು ಹಾಗೆ ನನ್ನ ಅಣ್ಣಂದಿರು ಫಸ್ಟಿಂದ ಲಾಸ್ಟ್ವರೆಗೆ. ಯಾಕಂದರೆ ಇಲ್ಲಿ ಒಬ್ಬರು ಮ ಹೆಸ್ರು ಹೇಳಿದ್ರೆ ಒಬ್ರಿಗೆ ಬೇಜಾರಾಗುತ್ತೆ. ಹಾಗಾಗಿ ನಿಮ್ಗೆ ಯಾವಾಗಲೂ ನನ್ನ ತಂಗಿದಿರಿಗೆ ಹಾಗೂ ನನ್ನ ಅಣ್ಣಂದಿರಿಗೆ ಯಾವಾಗಲೂ ನಾನು ಋಣಿಯಾಗಿರ್ತೀನಿ. ನಿಮ್ಮ ಒಂದು ಪ್ರೀತಿಯಿಂದನೇ ನಾನಿವತ್ತು ಬೇಗನೆ ಮೌನ ಮಾಡ್ಕೊಂಡಿದ್ದೀನಿ. ಹಾಗೆ ಅರುಣ್ ಸರ್, ನಿಮಗೆ ಯಾವಾಗಲೂ ನಾನು ಋಣಿಯಾಗ್ತೀನಿ. ಯಾಕಂದರೆ ನನ್ನ ಕನಸು ಆಸೆನೇ ಬಿಟ್ಬಿಟ್ಟಿದ್ದೆ ಇದ್ರ ಮೇಲೆ. ನನಗೆ ಇದು ಮಾಡಿಕೊಟ್ಟಿದ್ದೀರ, ಆದರೆ ಪ್ರತಿಯೊಂದಕ್ಕೂ ಇದು ಮಾಡಿ ಮಾಡಿಕೊಟ್ಟಿದ್ದೀರ. ತುಂಬ ಹೃದಯದ ಧನ್ಯವಾದಗಳು. Thank you. ಈಗ ಹೆಂಗೆ ಸಪೋರ್ಟ್ ಮಾಡ್ತಾಯಿದ್ದೀರ ಹಂಗೆ ಮುಂದಕ್ಕೂ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ಲರಿಗೂ. Thank you all friends. ಹಾಗೆ ಅಣ್ಣ ಅಣ್ಣಂದಿರಿಗೆ, ಅಕ್ಕ ತಂಗಿ ತಂಗಿರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.